Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ನೇ ಎಷ್ಟಂತ ಎಷ್ಟಂದ್ರೆ ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜೆ ಮಾಡಿ ಮುಗಿಸಿದ್ರು. ನಾನು ಆಮೇಲೆ ವಿಡಿಯೋನ ತೊಗೊಂಡಿದ್ದೀನಿ ಫ್ರೆಂಡ್ಸ. ಇವತ್ತು ಫಸ್ಟ್ ಟೈಮ್ ನಮ್ಮ ಮನೆಯವರು ಪೂಜೆ ಮಾಡಿದರು. ಸೊ ಸಿಂಪಲ್ಲಾಗಿ ನಮ್ಮ ಮನ್ಯಾಗ ಜಾಸ್ತಿ ಫೋಟೋಸ್ ಅದು ಏನಿಲ್ಲ, ಇವಾಗ ತೊಗೊಂಬರಬೇಕು. ಒಂದು ಫೋಟೋ ಇತ್ತು, ಸೊ ಅದನ್ನು ಕೊಲ್ಲಾಪುರ ಮಹಾಲಕ್ಷ್ಮಿ ಫೋಟೋ ಇತ್ತು, ಅದನ್ನೇ ಫೋಟೋ ಇಟ್ಟು ಪೂಜೆ ಮಾಡಿ ಕ ಮಾಡಿ ನೀರು ತುಂಬಾಕತ್ತಿದ್ರು ಅವರು. ನಾನು ಹಂಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಅವರಿಗೂ ಟಿಫನ್ ಮಾಡೋದ್ರಾಗೆ ನಾನು ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತಂಕೇರಿ ಅವ್ರು ಪೂಜೆ ಮಾಡಿದರು. ಅವರಿಗೂ ಟಿಫನ್ ಮಾಡಿ ಕೊಟ್ಟು ಕಳಿಸಿ ಆಮೇಲೆ ಹಾಲು ತೊಗೊಂಬಂದರು ಫ್ರೆಂಡ್ಸ್. ಆಮೇಲೆ ನಾವು ಚಹಾ ಮಾಡ್ಕೊಂಡು ಕುಡಿದ್ವಿ. ಲೇಟ್ ಆಗಿತ್ತಲ್ಲ, ಹಾಗಾಗಿ ಅವ್ರು ಹಂಗೆ ಹೋದರು. ಇಲ್ಲಿ ನೋಡ್ತಾ ಇರ್ಬೋದು, ಚಹಾ ಮತ್ತು ಈ ಥರ ಬಿಸ್ ಬನ್ನ, ಇದು ಬೆನ್ನಿ ಬ್ರೆಡ್ ಅಂತಾರೆ. ಇದು ಭಾಳ ಇಷ್ಟ ಫ್ರೆಂಡ್ಸ್ ಚಹಾ ಜೋಡಿ ತಿನ್ಬೇಕಂತಂದ್ರೆ. ಒಂಥರ ಏನು ಬೆನ್ನಿದ್ದು ಟೇಸ್ಟ್ ಕೊಡುತ್ತದು. ಸೊ ಹಾಗಾಗಿ ನಮ್ಮ ಮನೆಯವರು ನೈಟನೇ ಅವರಿಗೆ ಏನೂ ತಿನ್ನೋಕ್ಕಿರಲಿಲ್ಲ ಫ್ರೆಂಡ್ಸ್. ನನ್ನ ಮಕ್ಕಳಿಗೆ ಸ್ವಲ್ಪ ಏನಾರು ತಿನ್ನಕ್ಕೆ ಕೊಟ್ಟೆವಂದ್ರೆ ಆಟ ಆಡ್ಕೋತ ಕುಂಡಿರ್ತಾರೆ, ನನಗೆ ಸ್ವಲ್ಪ ಕಿರಿಕಿರಿ ಮಾಡೋದು ಕಡಿಮೆ ಮಾಡ್ತಾರಂತ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಗುಲಾಬ್ ಜಾಮೂನ ಸೇವ, ಆಮೇಲೆ ಬೆಣ್ಣೆ ಬ್ರೆಡ್, ಆಮೇಲೆ ಪಾಪಡ್ ಸೇವ, ಆಮೇಲೆ ಸ ಮಿಕ್ಸರ ಇವೆಲ್ಲ ತೊಗೊಂಬಂದಿದ್ರು ಫ್ರೆಂಡ್ಸ್. ಆಮೇಲೆ ಒಂದು ಸ ಒಂದು ಪೇಡ ಡಬ್ಬಿ ತೊಗೊಂಬಂದಿದ್ರು. ಇವನ್ನೆಲ್ಲ ತೊಗೊಂಬಂದು ಸೊ ಪೇಡ ಡಬ್ಬನೂ ತೊಗೊಂಬಂದು ಅವ್ರಿಗೆ ತಿನ್ನಕ್ಕೆ ಒಂದಿಷ್ಟು ಒಂದು ಎರಡು ನೂರು ಜಾಸ್ತಿನೇ ಆಗಿರ್ಬೇಕಂತ ಅನ್ಕೋತೀನಿ. ನಾ ಏನು ರೇಟ್ ಕೇಳಕ್ಕೆ ಹೋಗಿಲ್ಲ. ಸೊ ಇಷ್ಟೆಲ್ಲ ತಿನ್ನಕ್ಕೆ ತಂದು ಕೊಟ್ಟಿದ್ದರು. ಗುಲಾಬ್ ಜಾಮೂನ್ ಅಂದ್ರೆ ಅದು ಒಂದು ಒಂದು ದಿನದೊಳಗೆ ಖಾಲಿ ಆಗುತ್ತೆ. ಯಾಕಂತಂದ್ರೆ ನಮ್ಮ ಮನೆಯೊಳಗೆ ಗುಲಾಬ್ ಜಾಮೂನ್ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಸ್ವೀಟ್ ಅದ್ರ ಅದೊಂದು ಇಷ್ಟಪಡ್ತಾರೆ, ಪೇಡೆ ಒಂದು.
ಬ್ಯಾಕ್ ಫ್ರೆಂಡ್ಸ್, ಇವಾಗ ಆರುನು ಫ್ರೆಶ್ ಅಪ್ ಆದ, ಅಥರ್ವನು ಫ್ರೆಶ್ ಅಪ್ ಆದ, ನಾನು ಫ್ರೆಶ್ ಅಪ್ ಆದ. ಬೆಳಗ್ಗೆ ನಮ್ಗೆ ಜಾಸ್ತಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಟೇಸ್ರಿ ಇತ್ತಲ್ಲ ಫ್ರೆಂಡ್ಸ್, ಅದ್ರೊಳಗೆಲ್ಲ ಬಟ್ಟೆ ಕೆಳಗೆ ಸುರುವಿ ಮ್ಯಾಲೆ ತೊಗೊಂಬಂದಿರೋ ಅಷ್ಟು ಮಡಚಿಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಏನಪ್ಪ ಅಂತಂದ್ರೆ ಸುಸ್ತಾಯಿತು. ಸೊ ಹಾಗಾಗಿ ಅವನ್ನೆಲ್ಲ ಮಡಚಿ ಇಟ್ಟೆ. ಟೇಸ್ರಿ ಒಳಗೆ ಇಟ್ಟೆ, ಅಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಟೇಸ್ರಿ ಒಳಗೆ ಇಟ್ಟಿವಿ ಫ್ರೆಂಡ್ಸ. ಬಟ್ಟೆ ಮಡಚಿ ಚಪಾತಿ ಮಾಡಿ ಅವ್ರಿಗೆ ಬುತ್ತಿ ಮಾಡಿ ಕಳ್ಸೋದ್ರೊಳಗೆ ನಾವು ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ಇವತ್ತು ಫಸ್ಟ್ ಟೈಮ್ ಪೂಜೆ ಮಾಡೋಗ್ಯಾರ ಫ್ರೆಂಡ್ಸ. ನನ್ನ ಮಗ ಮಾತಾಡಬೇಡ ಅಂತ ಹೇಳ್ತಾನೆ. ಸೊ ಹಾಗಾಗಿ ಫಸ್ಟ್ ಟೈಮ್ ಫ್ರೆಂಡ್ಸ ನಮ್ಮ ಮನೆಯವರು ಪೂಜೆ ಮಾಡಿ ಹೋಗ್ಯಾರ ಇವತ್ತು. ಸೊ ಇವಾಗ ಕಸ ಭಾಂಡೆ ಗ್ಯಾಸ್ ಒರೆಸ್ಕೊಳ್ಳೋದೆಲ್ಲ ಆಗೈತಿ. ಇವಾಗ ಸ್ವಲ್ಪ ಬಟ್ಟೆ ಅದಾವ, ಬಟ್ಟೆ ಒಗೆದು ಹಾಕಬೇಕು. ಇನ್ನು ಮನಗಿಸಿ ಊಟನೂ ಆಗೈತಿ ಇವ್ರದ್ದು, ನಮ್ಮದು ನಂದು ಬ್ರೇಕ್ಫಾಸ್ಟ್ ಆಗೈತಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ.
ಇಷ್ಟ ಆಯ್ತಂದ್ರೆ ಪ್ಲೀಸ್ ಕೊನೆ ತನಕ ನನ್ನ ವಿಡಿಯೋನ ನೋಡಿ. ಇಷ್ಟ ಆಗಲಿಲ್ಲ ಅಂದರೆ ಯಾಕೆ ಇಷ್ಟ ಆಗಲಿಲ್ಲ, ಏನು ಪ್ರಾಬ್ಲಮ್ ಅದು ಅನ್ನೋದು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಇವಾಗ ನಂದು ಒಂದು ಸತ ಕಿಚನ್ ತೋರಿಸ್ತೀನಿ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಕಿಚನ್ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಆಯ್ತು ಅನ್ಕೋತೀನಿ. ಇಲ್ಲಿ ಬೆಳಗ್ಗೆನೇ ಇಷ್ಟು ಪಾತ್ರೆ ತೊಳೆದು ಡಬ್ಬ ಹಾಕಿದ್ನೆ ಫ್ರೆಂಡ್ಸ. ಇವಾಗ ಆಮೇಲೆ ಊಟ ಮಾಡಿದ್ದು. ಸೊ ಒಂದು ಪ್ಲೇಟ ಒಂದು ಚಾ ಬೊಗಣಿ ಐತಿ.
ಏನು ಗೊತ್ತಾ ಫ್ರೆಂಡ್ಸ, ಇಲ್ಲಿ ನಿಂತು ಅಡುಗೆ ಮಾಡಬೇಕು. ಅಪ್ಪ ಆವಾಜ್ ಮಾಡಬೇಡ. ಇಲ್ಲಿ ನಿಂತು ಅಡುಗೆ ಮಾಡಬೇಕು. ನಿನ್ನೆ ಒಂದಿನ ನಿಂತು ಫುಲ್ ನಾವು ಯಾವಾಗ ಕೂತ್ ಮಾಡ್ತೇವೆ, ನಿಂತು ಅಡುಗೆ ಮಾಡತ್ತೆ ಫುಲ್ ಕಾಲು ಪೇನ್ ಆಗಿಬಿಟ್ಟೈತಿ ಫ್ರೆಂಡ್ಸ್. ನೈಟೆಲ್ಲ ನೈಟೆಲ್ಲ ಕಾಲು ಪೇನ್ ಬಂದುಬಿಟ್ಟೈತಿ. ಸೊ ಕುಂತು ಅಡುಗೆ ಮಾಡೋದು ಬೆಟ್ರ್ ಅನಿಸ್ತೈತಿ ಫ್ರೆಂಡ್ಸ್. ನಿಂತು ನಾವು ಒಂದು ಸತ ಅಡುಗೆ ಮಾಡಿಲ್ಲ. ನಿನ್ನೆ ಫುಲ್ ಏನಂತಾರೆ ಭಾಂಡೆ ತೊಳ್ಕೊಳ್ಳೋದು, ಜೋಡಿಸೋದು ಎಲ್ಲ ನಿಂತು ನಿಂತಂಗೆ ಆಗ್ಬಿಟ್ಟೈತಲ್ಲ. ಸೊ ಹಾಗಾಗಿ ಭಾಳ ಅಂದ್ರೆ ಭಾಳ ಕಾಲು ಪೇನ್ ಬಂದುಬಿಟ್ಟಿತ್ತು. ಸೊ ಬೆಟ್ರ್ ಅಂತಂದ್ರೆ ಕುಂತು ಅಡುಗೆ ಮಾಡೋದು ಬೆಟ್ರ್ ಅನಿಸುತ್ತೆ ಫ್ರೆಂಡ್ಸ. ಕಂಫರ್ಟು ಆಗುತ್ತೆ ಕುಂತು ಅಡುಗೆ ಮಾಡೋದು. ಮತ್ತು ಕಿಚನ್ ಕಟ್ಟಿ ಅಂತೆಲ್ಲ ಏನೀಗ ಮಾಡ್ರನ್ ಸ್ಟೈಲಿಗೆ ಏನು ಏಪೋ ಅಡಿಕ್ಟ್ ಆಗ್ಯಾವಲ್ಲ ಫ್ರೆಂಡ್ಸ. ಜಾಸ್ತಿ ನಿಂತು ಅಡುಗೆ ಮಾಡಿದ್ರೆ ಮಂಡಿ ನೋವು ಬೇಗನೆ ಬರುತ್ತೆ. ಸೊ ಹಾಗಾಗಿ ಹಿಂದಕ್ಕಿಂದ ಏನಂತಾರಲ್ಲ, ಹೇ ಪ್ರಫುಲ್ಲ, ಆ ಥರ ಆರು ಡಿಸ್ಟರ್ಬೆನ್ಸ್, ಆ ಥರ ಆರು ಡಿಸ್ಟರ್ಬೆನ್ಸ್ ಮಾಡತ್ತಾರ ಫ್ರೆಂಡ್ಸ್. ನಾವು ಏನು ಏ ಆ ಥರವಾಗೂ ಸೈಕಲ್ ಬೇಕಾಗೈತೆ ರೀ, ಆರುಗೂ ಸೈಕಲ್ ಬೇಕಾಗೈತಿ. ಹದಿನಾ ಅಷ್ಟು ಎರಡು ಸಾವಿರ ಕೊಟ್ಟು ಸೈಕಲ್ ತೊಗೊಂಬಂದೀವಿ ಫ್ರೆಂಡ್ಸ. ಅದನ್ನು ಹಾಕ
ಫ್ರೆಂಡ್ಸ್, ಈ ಸೈಕಲ್ಗೆ ನಾನು ಭಾಳ ಹಠ ಮಾಡಿ ತರಿಸಿದ್ನೆ. ನನ್ನ ಮನೆಯವರು ಸುಮ್ಮ ಅಷ್ಟೇ ಸಾದಾ ಸೈಕಲ್ ತೊಗೊಂಬರಾಕತ್ತಿದ್ರು. ಇಲ್ಲ, ಫಸ್ಟ್ ಮಗ ಅದಾನ, ಒಂದು ಕಾಣಲಿಲ್ಲ ಅಂದ್ರೆ ಏನೂ ಕಾಣಂಗಿಲ್ಲ ಅಂತ ಹಠ ಮಾಡಿ ಎರಡು ಸಾವಿರ ಕೊಟ್ಟು ಈ ಸೈಕಲ್ ತರಿಸಿದ್ದೆ. ಅದ್ರ ಕ್ವಾಲ್ಟಿ ಚಲೋ ಇತ್ತು ಫ್ರೆಂಡ್ಸ. ನನ್ನ ಮಕ್ಳ ಕೈಯಾಗ ಹಂಗಾಗೈತಿ. ಅಷ್ಟು ಒಗದ್ರು ಮಾಡಿದ್ರು ಎಲ್ಲಿ ಏನೂ ಸೀಳಿಲ್ಲ, ಬಟ್ ಚಲೋ ಐತಿ. ಅದನ್ನೆಲ್ಲ ಹಾಳು ಮಾಡ್ಯಾರ ಫ್ರೆಂಡ್ಸ್. ಅದನ್ನ ಸ್ವಲ್ಪ ರಿಪೇರಿ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಕಸ ಎಲ್ಲ ಗುಡಿಸಿ ಆಲ್ಮೋಸ್ಟ್ ಇವಾಗ ಒಂದಿಷ್ಟು ಕೆಲಸ ಆಯಿತು ಫ್ರೆಂಡ್ಸ್. ಕಸ ಅದು ಗುಡಿಸಿದ್ದೀನಿ. ಆರುಗದು ಊಟ ಮಾಡಿಸಿ, ಅದು ಊಟ ಮಾಡಿಸಿ ಮಲಗಿಸಿದೆ ಫ್ರೆಂಡ್ಸ. ಬಟ್ಟೆನ ಒಕ್ಕೊಂಬರ್ಬೇಕಂತ ಅವ್ರಿಗೆ ಮಲಗಿಸಿದೆ. ಬಟ್ಟೆ ಒಕ್ಕೊಂಡು ಬರೋ ಹೊತ್ನ್ಯಾಗ ಹಾಗೆ ಇವು ಹಣ್ಣು ಕೋಂಬ ಸ್ವಲ್ಪ ಭಾಳ ಗಲೀಜಾಗಿದ್ದು ಫ್ರೆಂಡ್ಸ. ಹಂಗನ ಕ್ಲೀನ್ ಮಾಡ್ಕೊಂಡು ಬಂದೆ. ಆ ಥರ ಎದ್ದು ಇದ್ದಾನಂತ ಅವಸರ ಅವಸರದಾಗ ಕೆಲಸ ಮಾಡ್ಕೊಂಬರೋದು.
ನಮ್ಮ ಕುಕ್ಕರ್ ಮುಟ್ಟಿದ್ರೇ ಮುನ್ನೂರು ಕೊಡು ಅಂತೈತ್ರಿ, ಆ ಥರ ಐತೆ ನಮ್ಮ ಕುಕ್ಕರ. ಸೊ ಅನ್ನಕ್ಕೆ ಇಟ್ಟೀನಿ ಇವಾಗ. ಆ ಥರ ಎದ್ದಾನ, ಸೊ ಹಾಗಾಗಿ ಅವನಿಗೆ ಬಿಸಿ ಅನ್ನ ಮಾಡ್ಬೇಕಂತ.
ನನ್ನ ಮಕ್ಕಳು ಒಟ್ಟು ನನಗೆ ವಿಡಿಯೋನೇ ಮಾಡಿಸ್ಕೊಡಲ್ಲ ಫ್ರೆಂಡ್ಸ್, ಆವಾಜ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಇವಾಗ ಬಿಸಿ ಅನ್ನ ಮಾಡಿದ್ರೆ ಅನ್ನ ತುಪ್ಪ ಹಾಲು ಹಾಕಿ ತಿನ್ನಿಸ್ತೀನಿ. ಬೆಳಗ್ಗೆ ಚಪಾತಿ ಮಾಡಿ ಮಿಕ್ಸರ್ಗೆ ಹಾಕಿಟ್ಟೀನಿ ಫ್ರೆಂಡ್ಸ. ಒಂದು ತುತ್ತು ಹಾಕಿದ್ರೆ ತಿನ್ನಲಿಲ್ಲ ಅಥರ್ವ, ಅದಕ್ಕೆ ಬೇಡ ಬೇಡ ತಂಗೇರಿ ಅನ್ನ ಮಾಡೀನಿ. ಹಿಂಗೆ ಅನ್ನ ಮಾಡಿದ್ರೆ ಚಪಾತಿ ತಿ ಬೇಡ್ತಾರೆ, ಚಪಾತಿ ಮಾಡಿದ್ರೆ ಅನ್ನ ಬೇಡ್ತಾರೆ. ಅದಕ್ಕೆ ಎರಡು ಮಾಡಿಟ್ಟೀನಿ ಫ್ರೆಂಡ್ಸ್, ಯಾವ ತಿಂತಾರೆ ತಿನ್ನಲ್ಯಾಕ. ಸೊ ಬನ್ನಿ, ಒಂದಿಷ್ಟು ಭಾಂಡೆ ಅದಾವೆ ಫ್ರೆಂಡ್ಸ್. ಒಂದು ಚಹಾ ಬೋಗಣಿ ಐತಿ, ಒಂದು ನಾವು ಊಟ ಮಾಡಿದ ಒಂದು ಪ್ಲೇಟ್ ಐತಿ. ಸೊ ಹಂಗಾಗಿ
ಸೊ ಇಲ್ಲಿ ಸಂಜೆ ಆಯಿತು ಫ್ರೆಂಡ್ಸ. ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಅವರೆಲ್ಲ ಮಲ್ಕೊಂಡಿದ್ರು ಒಂದು ಹಾಫ್ ಆನ್ ಅವರ್. ನಾಲ್ಕು ಗಂಟೆ ತನಕ ಕೆಲಸ ಆಯಿತು, ನಾಲ್ಕೂವರೆ ತನಕ ಮಲ್ಕೊಂಡೆ. ಮತ್ತು ನಾಲ್ಕೂವರೆಗೆ ಎದ್ದು ಒಂದು ಸ್ವಲ್ಪ ಅಥರ್ವನೇ ಎದ್ದ ಫಸ್ಟಿಗೆ. ಇನ್ನು ಅಥರ್ವ ಮಲ್ಕೊಂಡಿದ್ರೆ ಮಲ್ಕೋತಿದ್ದೆ, ಬಟ್ ಅಥರ್ವ ನಾನು ಸಡನ್ಲಿ ಎದ್ದೆ. ಎದ್ದು ಸ್ವಲ್ಪ ಕಸ ಅದು ಗುಡಿಸಿದ್ನೆ ಅವನ ಜೋಡಿ.
ಫ್ರೆಂಡ್ಸ್, ಆರು ಗಂಟೆ ಆಯಿತು, ಕಸ ಅದೆಲ್ಲ ಗುಡಿಸಿದ್ನೆ ನೋಡಿ ಫ್ರೆಂಡ್ಸ್. ಬಾಗ್ಲ ತೆಗೆದ್ರೆ ಎಷ್ಟು ಅಂದರೆ ಎಷ್ಟು ಬೆಳಕು ಬೀಳುತ್ತಂತ ಭಾಳ ಬೆಳಕು ಬರ್ತೈತಿ. ಇವಾಗ ನಮ್ಮ ಮನೆಯವ್ರು ಬರಾಕತ್ತಾರ ಫ್ರೆಂಡ್ಸ್. ಇಲ್ಲೇ ಸಮೀಪ ಒಂದು ಸ್ವಲ್ಪ ಇದನ್ನು ಮಾಡ್ಕೊಂಡು ಬರ್ತೇವೆ ಸಂತಿನ, ಸಂತಿ ಏನಿಲ್ಲ. ಸೊ ಹಾಗಾಗಿ ನೋಡಿ ಕ್ಲೈಮೇಟ್ ಎಲ್ಲ ಎಷ್ಟು ಚಂದ ಐತಿ ಇವತ್ತು, ಗಾಳಿ ಬರಾಕತ್ತೈತಿ, ಸೊ ಒಂಥರ ಚಿಲ್ ಕ್ಲೈಮೇಟ್ ಐತಿ. ಹೋಗಿ ಏನೇನು ತೊಗೊಂಬರ್ತೇವೆ ಶೇರ್ ಮಾಡ್ಕೋತೇವೆ ಫ್ರೆಂಡ್ಸ. ನಮ್ಮ ಮನೆಯವ್ರು ಬರ್ ಬರಾಕತ್ತಾರಂತ ಅವ್ನಿಗೆ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಕಸ ಅದು ಗುಡಿಸಿದ್ದೀನಿ. ಸೊ ನಮ್ಮ ಮನೆಯವ್ರು ಬಂದ ಬಳಿಕ ದೀಪ ಹಚ್ತಾರೆ ಫ್ರೆಂಡ್ಸ. ಯಾಕಂತಂದ್ರೆ ಅಥರ್ವಾಗದು ನಾನು ಮಲಗಿಸ್ಬೇಕಾದ್ರೆ ಹಾಸಿಗೆದು ಮುಟ್ಟಿರ್ತೀನಲ್ಲ, ಹಾಗಾಗಿ ನನಗೆ ಅಷ್ಟು ಮತ್ತು ಹೊಳ್ಳಿ ಸ್ನಾನ ಮಾಡಿ ದೀಪ ಹಚ್ಚೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ಬಂದು ಫ್ರೆಶ್ ಅಪ್ ಆಗಿ ದೀಪನ ಹಚ್ಚಿದ್ರು.
ಹೋಗ್ಬೇಕಂತ ಅಂದ್ಕೊಂಡಿದ್ನೆ, ನೋಡ್ತಾ ಇರ್ಬೋದು ಜಿಟಿ ಜಿಟಿ ಮಳೆ ಬರಾಕತ್ತು. ಅದಕ್ಕೆ ಬೇಡ ನಮ್ಮ ಮನೆಯವ್ರಿಗೆ ಹೋಗಿ ತೊಗೊಂಬಾ ಅಂತ ಹೇಳಿದ್ನಿ. ಸೊ ಅವ್ರು ತೊಗೊಂಬರಕ್ಕೆ ಹೋಗ್ಯಾರ ಫ್ರೆಂಡ್ಸ. ನಾವೆಲ್ಲ ರೆಡಿ ಆಗಿದ್ವಿ ನೋಡಿ. ಇವಾಗ ಈ ಥರ ಮೋಡ ಆಗೈತಿ ನೋಡಿ, ಈ ಥರ ಮಳೆ ಬರೋ ಚಾನ್ಸಸ್ ಐತಿ. ಮಳೆ ಬರೋ ಚಾನ್ಸ್ ಅಲ್ಲ, ಆಲ್ರೆಡಿ ಹನಿ ಉದ್ರಾಕತ್ತಿತ್ತು. ಹಂಗಾಗಿ ಬೇಡ ಹುಡುಗರು ನೆಗಡಿದು ಬರುತ್ತೆ, ಬೇಡ ನಾ ಹೋಗಿ ಬರ್ತೀನಿ ಅಂತ ಅಂದರು ಫ್ರೆಂಡ್ಸ. ಹೋಗಿ ಕಾಯಿಪಲ್ಲೆ ಏನು ತೊಗೊಂಬರ್ತಾರಂತ ಶೇರ್ ಮಾಡ್ತೀನಿ. ನಮ್ಮ ಮನೆಯವರು ಬಂದು ಪೂಜೆ ದೇವ್ರ ಪೂಜೆ ಅದು ಮಾಡಿ ಸರಿ ದೀಪ ಹಚ್ಚಿ ಹೋದ್ರು. ಮಳೆ ಬರಾಕತ್ತೈತಿ. ಹ್ಞೂ ಇಲ್ಲ.
ಇಲ್ಲಿ ಫ್ರೆಂಡ್ಸ ನಮ್ಮ ಮನೆಯವರು ಕಾಯಿಪಲ್ಯ ತೊಗೊಂಬಂದರು. ಏನೇನು ತೊಗೊಂಬಂದಾರ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ. ಇಲ್ಲಿ ಕೊತ್ತಂಬರಿ ಪುದೀನ ತೊಗೊಂಬಂದಿದ್ರು, ಮತ್ತು ಏನಂತಾರಲ್ಲ ಹಾಗೆ ಒಂದೆರಡು ಸ್ವೀಟ್ ಕಾರ್ನ್ ತೊಗೊಂಬಂದಿದ್ರು ಫ್ರೆಂಡ್ಸ. ಇಲ್ಲಿ ಉಳ್ಳಾಗಡ್ಡಿ ಪಾಚಿ ಇದನ್ನು ಸ್ವಲ್ಪ ನಾವು ಏನು ತೊಗರಿಬೇಳೆ ಹಾಕಿ ಮಾಡಿದರೆ ಟೇಸ್ಟ್ ಆಗುತ್ತೆ. ಹೀರೆಕಾಯಿ ತೊಗೊಂಬಂದಿದ್ರು, ತೊಗರಿಬೇಳೆ, ಶೇಂಗಾ, ಹಸಿಮೆಣ್ಸಿಕಾಯಿ, ನುಗ್ಗೆಕಾಯಿ, ಬದ್ನೆಕಾಯಿ ಸ್ವಲ್ಪ ಕಾಯಿಪಲ್ಯ ಮಾಡ್ಕೊಂಬಂದಿದ್ರು ಫ್ರೆಂಡ್ಸ. ಇವಾಗ ಬದ್ನೆಕಾಯಿ ಫ್ರೆಶ್ ತಂದಿದ್ರಲ್ಲ ನಮ್ಮ ಮನೆಯವರು, ಬದ್ನೆಕಾಯಿ ಈ ಥರ ನಾನು ಇವಾಗ ಮಾಡ್ತೀನಲ್ಲ, ಇವಾಗ ನಾನು ಮಾಡ್ತೀನಿ ಫ್ರೆಂಡ್ಸ, ಶೇರ್ ಮಾಡ್ಕೋತೀನಿ. ಇಲ್ಲಿ ಸ್ವೀಟ್ ಕಾರ್ನ ನಮ್ಮ ಮನೆಯವರು ಸ್ವಲ್ಪ ಉಪ್ಪು ನೀರು ಮಾಡಿ ಅದನ್ನು ಫ್ರೈ ಮಾಡಾಕತ್ತಿದ್ರು. ಚಲೋ ಆಗಲ್ಲ ಅಂತ ಅಂದ್ಕೊಂಡಿದ್ನ, ಖರೆ ನಿಜವಾಗ್ಲೂ ಭಾರಿ ಟೇಸ್ಟ್ ಆಗಿತ್ತು. ಒಂದು ಸ್ವಲ್ಪ ಹುರಿಬೇಕು ಒಂದು ಐದು ನಿಮಿಷ. ಇವಾಗ ನಾವು ಅವರು ಕೆಲಸ ಮಾಡಾಕತ್ತಿದ್ರಲ್ಲ, ಅಂದ್ರೆ ಅವರಿಗೆ ಏನು ಬೇಕು ಸ್ನ್ಯಾಕ್ಸ್ ಅದು ಅವ್ರು ರೆಡಿ ಮಾಡ್ಕೋತಾರೆ. ಸೊ ಹಾಗಾಗಿ ನಾನು ಏನಪ್ಪ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ಗೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶೇಂಗಾ, ಶುಂಠಿ, ಬೆಳ್ಳುಳ್ಳಿನ ಮಿಕ್ಸರ್ಗೆ ಮಾಡ್ಕೊಂಬಂದೆ. ಇಲ್ಲಿ ನಮ್ಮ ಮನೆಯವರು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಈ ಥರ ಫ್ರೈ ಮಾಡಿದ್ದು ತಿನ್ನೋಕೆ ಭಾರಿ ಟೇಸ್ಟ್ ಆಯಿತು ಒಂಥರ. ನನ್ನ ಮಕ್ಕಳು ಇಷ್ಟಪಟ್ಟು ಭಾಳ ಕೊಡಲಿಲ್ಲ, ಯಾಕಂದ್ರೆ ಹೊಟ್ಟೆ ಚಾಡ್ಸೋ ಚಾನ್ಸಸ್ ಭಾಳ ಇರುತ್ತೆ ಇದಕ್ಕೆ. ಸೊ ಹಾಗಾಗಿ ಒಂದು ಸ್ವಲ್ಪನೇ ತಿಂದರು ಅವರು. ಇಲ್ಲಿ ನಾ ಇವಾಗ ನಮ್ಮ ಯು ಕೆ ಅಂದ್ರೆ ಉತ್ತರ ಕರ್ನಾಟಕ ಸೈಡ್ ಯಾವ ಥರ ಬದ್ನೆಕಾಯಿ ಪಲ್ಯ ಮಾಡ್ತಾರೆ ಅಂತ ಅಂಕೇರಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ. ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ಬಟ್ ಈ ಥರ ಶೇರ್ ಮಾಡ್ಕೊಂಡಿಲ್ಲ ನಾನು. ಸೊ ಫ್ರೆಂಡ್ಸ, ಫ್ರೆಶ್ ಬದ್ನೆಕಾಯಿ ಬಂತಂದ್ರೆ ನನಗೆ ಬದ್ನೆಕಾಯಿ ಪಲ್ಯ ಮಾಡಕ್ಕೆ ಮಾಡಿ ಅವಾಗಿಂದ ಅವಾಗ ತಿನ್ನೋಕೆ ಭಾಳ ಇಷ್ಟ. ಸೊ ಒಂದು ಸ್ವಲ್ಪ ಈ ಥರ ಮಾಡಿ ನೋಡಿ, ಇಷ್ಟ ಆಗುತ್ತೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇವಾಗ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಫ್ರೆಂಡ್ಸ್ ಇದಕ್ಕೆ. ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕಿ ಫ್ರೆಂಡ್ಸ, ಜೀರಿಗೆ ಸಾಸಿವೆನ ಹಾಕಿ ಆಮೇಲೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಈರುಳ್ಳಿನ ಹಾಕಿನಿ. ನಿಮ್ಗೆ ಇಷ್ಟ ಯಾವ ಥರ ಆದರೂ ಕಟ್ ಮಾಡ್ಕೋಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ಸ್ವಲ್ಪ ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಜಾಸ್ತಿ ಹಾಕಬಾರ್ದು ಫ್ರೆಂಡ್ಸ್ ಇದಕ್ಕೆ. ಟೊಮೆಟೊನ ಹಾಕಿ ಇವಾಗ ನಾನು ಇದಕ್ಕೆ ಸ್ವಲ್ಪ ಬೇಸಿಕ್ ಮಸಾಲ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನ ಆ್ಯಡ್ ಮಾಡ್ತೀನಿ. ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಸಾರಿ ಅರಿಶಿನ ಹಾಕೀನಿ, ಗರಂ ಮಸಾಲ ಮತ್ತು ಧನಿಯಾ ಧನಿಯಾ ಪುಡಿ, ಧನಿಯಾ ಪೌಡ್ರ್ ಹಾಕೀನಿ ಫ್ರೆಂಡ್ಸ್, ಎಲ್ಲ ಒಂದೊಂದು ಸ್ಪೂನ್. ಸೊ ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೇನು ಪೇಸ್ಟ್ ಮಾಡ್ಕೊಂಬಂದಿದ್ವಲ್ಲ ಫ್ರೆಂಡ್ಸ, ಸೊ ಅದನ್ನು ಇವಾಗ ಹಾಕಿ ಚೆಂದಾಗಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಯಾಕಂದ್ರೆ ಯಾವುದೂ ನಾವು ಹುರಿದಿರಂಗಿಲ್ಲಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಬಿಡುತ್ತನ ತಳ ಹತ್ತದ ಫ್ರೆಂಡ್ಸ, ಕೈ ಆಡಿಸ್ತಾ ಇರಬೇಕು. ಇವಾಗ ಬದ್ನೆಕಾಯಿನ ಆ್ಯಡ್ ಮಾಡಿ ಒಂಚೂರು ನೀರನ್ನ ಹಾಕಿ, ಇಲ್ಲಾಂದ್ರೆ ಎಣ್ಣೆ ಒಳಗೂ ಅದನ್ನು ಬೇಯಿಸ್ಕೋಬೇಕು. ನಾನು ಸ್ವಲ್ಪ ಒಂಚೂರು ನೀರು ಹಾಕಿದ್ದೀನಿ. ಆ ಕಡೆ ಬದ್ನೆಕಾಯಿ ಕುದೀತನ ಫ್ರೆಂಡ್ಸ್, ಪಟ್ ಅಂತ ಚಪಾತಿ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇವತ್ತು ಆ ಥರವಾಗ ಅವ್ರ ಪಪ್ಪನೇ ಮಲಗಿಸಿದ್ರು. ಭಾಳ ಅಳಾಕತ್ತಿದ್ನವ. ಸೊ ನೀರಿನ ಒಂದು ಪ್ರಾಬ್ಲಮ್ ಆಗಿತ್ತು ಫ್ರೆಂಡ್ಸ್ ಇವತ್ತು ನಮ್ಮ ಮನೆಯೊಳಗೆ. ಹಾಗಾಗಿ ಸ್ವಲ್ಪ ಅಡುಗೆ ಲೇಟ್ ಆಯಿತು. ಚಪಾತಿ ಕೂಡ ಮಾಡಿಕೊಂಡೆ ಫ್ರೆಂಡ್ಸ್. ಇವತ್ತು ಫುಲ್ ನೀರು ಇದ್ದಿದ್ದಿಲ್ಲ, ಸ್ವಲ್ಪ ಯಾಕೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ಈ ಮನೆಯೊಳಗೆ ಸ್ವಲ್ಪ ನೀರಿನ ಪ್ರಾಬ್ಲಮ್ಮ ಬರಾಕತ್ತೈತಿ. ಹಂಗೆ ಸ್ವಲ್ಪ ರೈಸ್ ಇತ್ತು, ಆದ್ರೂ ಏನೋ ಕಡಿಮೆ ಬಿತ್ತು ಮಾಡ್ತಂತ ಒಂದು ಸ್ವಲ್ಪ ರೈಸ್ನ ಮಾಡಿಕೊಂಡೆ. ಫೈನಲಿ ಈ ಥರ ಬದ್ನೆಕಾಯಿ ಪಲ್ಯ ಬಂತು ಫ್ರೆಂಡ್ಸ್. ಮಸ್ತ್ ಅಂದ್ರೆ ಮಸ್ತಾಗಿರ್ತದೆ. ಓಕೆ ಫ್ರೆಂಡ್ಸ್, ಇಲ್ಲ ಅವ್ರು ಇಲ್ಲಿಗೆ ಏನು ಮಾಡ್ತೀನಿ. Okay, bye.